ಹಾಯ್ ವೀಕ್ಷಕರೇ, welcome back to Kannada All Round YouTube channel. ತೈಲ ಬೆಲೆ ಏರಿಕೆ ಆತಂಕದಲ್ಲಿದ್ದ ಗ್ರಾಹಕರಿಗೆ ಇದೀಗ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಬಂದಿದ್ದು, ಇದೇ ಡಿಸೆಂಬರ್ನಲ್ಲಿ ಅಡುಗೆ ಎಣ್ಣೆಗಳ ಬೆಲೆಯಲ್ಲಿ ಶೇಕಡ ಒಂಬತ್ತರಷ್ಟು ಇಳಿಕೆಯಾಗಲಿದೆ. ಹೌದು, ತೈಲ ಬೆಲೆ ಏರಿಕೆಯಿಂದ ಕೆಂಗೆಟ್ಟಿದ ಜನತೆಗೆ ಭರ್ಜರಿ ಸುದ್ದಿಯನ್ನ ಕೇಂದ್ರ ಸರ್ಕಾರ ನೀಡಿದೆ. ಕಳೆದ ಎರಡು ವಾರಗಳಲ್ಲಿ ಸೋಯಾಬೀನ್, ಸೂರ್ಯಕಾಂತಿ ಮತ್ತು ತಾಳೆ ಎಣ್ಣೆಯ ಅಂತಾರಾಷ್ಟ್ರೀಯ ಬೆಲೆಗಳಲ್ಲಿ ಪ್ರತಿ ಟನ್ಗೆ ನೂರು ಡಾಲರ್ ಕುಸಿತ ಕಂಡು ಬಂದಿದೆ. ಸೋಯಾಬೀನ್ ಉತ್ಪಾದನೆಯಲ್ಲಿ ಜಾಗತಿಕ ಹೆಚ್ಚುವರಿಯಿಂದಾಗಿ ಸೋಯಾಬೀನ್ ಎಣ್ಣೆಯ ಬೆಲೆ ಕುಸಿದಿದ್ದು, ಸೂರ್ಯಕಾಂತಿ ಎಣ್ಣೆಯ ಬೆಲೆಗಳು ಸಹ ಸ್ಥಿರಗೊಳ್ಳುತ್ತಿವೆ ವೀಕ್ಷಕರೇ. ಹಾಗೂ ತಾಳೆ ಎಣ್ಣೆ ಬೆಲೆಗಳು ಕೂಡ ಕುಸಿತದ ಹಾದಿಯನ್ನ ಹಿಡಿದಿದ್ದು, ಕಳೆದ ಹದಿನೈದು ದಿನಗಳಲ್ಲಿ ಸೂರ್ಯಕಾಂತಿ ಎಣ್ಣೆಯ ಬೆಲೆಗಳು ಪ್ರತಿ ಟನ್ಗೆ ಸಾವಿರದ ಮೂರ್ನೂರು ಡಾಲರ್ನಿಂದ ಸಾವಿರದ ಇನ್ನೂರು ಡಾಲರ್ಗೆ ಇಳಿಕೆಯಾಗಿದೆ. ಇನ್ನು ಸೋಯಾಬೀನ್ ಎಣ್ಣೆ ಪ್ರತಿ ಟನ್ಗೆ ಸಾವಿರದ ಇನ್ನೂರ ಮೂವತ್ತು ಡಾಲರ್ನಿಂದ ಸಾವಿರದ ಇನ್ನೂರ ಮೂವತ್ತು ಡಾಲರ್ಗೆ ಇಳಿದಿದೆ. ಅಂತೆಯೇ ಸಾಗಣೆಯಲ್ಲಿರುವ ತಾಳೆ ಎಣ್ಣೆ ಬೆಲೆಗಳು ಪ್ರತಿ ಟನ್ಗೆ ಸಾವಿರದ ಮುನ್ನೂರ ಇಪ್ಪತ್ತು ಡಾಲರ್ನಿಂದ ಸಾವಿರದ ಇನ್ನೂರ ಇಪ್ಪತ್ತು ಟನ್ಗೆ ಇಳಿದಿದೆ. ತೈಲ ವ್ಯಾಪಾರ company Sunvin group C E O Sandeep Bajoria ಅವರು ಅಧಿಕೃತ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ತಿಳಿಸಿದ್ದಾರೆ. ಬರುವ ದಿನಗಳಲ್ಲಿ ಅಡುಗೆ ಎಣ್ಣೆ ದರದಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆಯಾಗಲಿದ್ದು, ಎಲ್ಲರಿಗೂ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳಬಹುದು ವೀಕ್ಷಕರೇ. ಹೀಗಾಗಿ ಪ್ರತಿಯೊಬ್ಬರಿಗೂ ಈ ವಿಡಿಯೋ, ಈ ಮಾಹಿತಿಯನ್ನ ವಾಟ್ಸಪ್, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯಬೇಡಿ.